ನಮಸ್ಕಾರ. Padayaatre Dilliಯಲ್ಲಿದೆ. ಇವತ್ತು ಇಲ್ಲಿ ನಾನು ಓದ್ತಿರೋ ಕವನ ನೀರು, ಬರ್ದಿರೋದು Gangadhara Chittala. ನೀರಂಚಿನಲ್ಲಿ ಕುಳಿತ ಬಿಳಿಯ ಕೊಕ್ಕರೆ ಪಕ್ಕ ತೆರೆದು ಹವ್ವನೆ ಹಾರಿ ಬೆಳ್ಳಗೆ ಮಿಂಚಿ ಹೊಡೆಯೇ ಚಕ್ಕರು ಬಾಯಿಲ್ಲದ ಅಭಿಲಾಷೆಗಳು ಕೆರಳಿ ನಿಂತವನೇ ಬಾಯಿಲ್ಲಿ. ಹೂಂಕರಿಸಿ ತೇಂಕಾಡಿ ಅಬ್ಬರಿಸಿ ಗುಡುಗಾಡಿ ಹೆಡೆಯೆತ್ತಿ ಏರೇರಿ ಬಂದು ದಡದುದ್ದಕ್ಕೂ ಸಿಡಿದೊಡೆವ ತೆರೆಗಳೊಡ ಕುಣಿಯೇ ಧಾವಿಸಿದವನೇ ಬಾಯಿಲ್ಲಿ. ಮಳಲಲೆದಾಡಿ ಓಂಕಾರ ಒಡಗಿಹ ಶಂಖ ಮಳೆಬಿಲ್ಲ ನೇಳು ಬಣ್ಣಗಳ ಪಡೆದಿಹ ನಿಂಪು ಕಡಲ ಬಳ್ಳಿಯ ಬೀಜ ರವಿಯಗ್ನಿಯುಂಡು ಝಳಪಿಸುವ ಮೀನದ ಎಲುಬು ಒಂದೊಂದು ಕೌತುಕವನೂ ಎತ್ತಿ ಕಡಲ ಗೂಢಗಳನ್ನೇ ಧೇನಿಸುತ್ತಾ ನಡೆದವನೇ ಬಾಯಿಲ್ಲಿ. ನೆಲವ ವ್ಯೂಹಿಸಿ ಮೊರೆವ ವರುಣ ಸಾಮ್ರಾಜ್ಯವನು ಬ್ರಹ್ಮದೇವರ ಗುಡ್ಡವೇರಿ ಝಗ್ಗನೆ ಕಂಡು ಜಲಚಕಿತನಾದವನೇ ಬಾಯಿಲ್ಲಿ. ಮನೆಗೆ ಮರಳಿದರೂನು ದಿನಗಳುರುಳಿದರೂನು ದಿಗ್ದೇಶಗಳಿಗೆ ತೆರಳಿದರೂನು ಉದಧಿಯುದ್ಘೋಷವನ ಗಾಧ ವಿಶ್ವದ ಕೂಗಿನೊಲು ಎದೆಯಲಿ ಹೊತ್ತು ನಡೆದವನೇ ಬಾಯಿಲ್ಲಿ. ಇದು ನೀರು, ಮನೆಯ ಹಿತ್ತಿಲ ಬಾವಿಯಲ್ಲಿ ತುಂಬುವ ಪ್ರಾಣಜಲವಲ್ಲ, ಊರು ಕೇರಿಗೆ ಹಸಿರ ಹಾಸಿ ಹರಿಯುವ ಹಳ್ಳ ಹೊಳೆಯಲ್ಲ. ನೆಲವುತ್ತು ಬಿತ್ತುವರೆ ತಕ್ಕ ಕಾಲಕ್ಕೆ ಬಂದು ಮುಗಿಲಿಂದ ಸುರಿವ ಸೋನೆ ಇದಲ್ಲ. ಕಲ್ಪಾಂತ ಜಲವೇ ನವಖಂಡ ಪೃಥ್ವಿಯ ನುಂಗಿ ನೊರೆಯುವಲು ಮುಗಿಲಿಗೂ ಕೆರೆಹಾಯಿಸಿ ಹರಿಹಾಯುವ ನೀರು, ಎಲೆಲೆ ಭೀರು. ಕ್ಷಿತಿಜ ಪರಿವೃತ ಜಲಧಿ ದಿಕ್ಕುಗಳ ಮುಕ್ಕಳಿಸುವೀ ವಿರಾಟವ ಕಾಣೆ ನಡುಗು. ದಂಡೆ ಇದಕ್ಕಿಲ್ಲ, ಬಂಧನವಿಲ್ಲ. ಹಿಂಡು ಹಿಂಡಾಗಿ ಅಂಡಲಿಯುತ್ತಿದೆ ಜಲರಾಶಿ, ಕಾಲನ ಕಿರಿಯ ತಂಗಿ ನೆಲನ ಹಿರಿಯಕ್ಕ. ಇದನಾಳಬಲ್ಲವ ಗಂಡು ಯಾರಯ್ಯ ನೆಲದಣಿಗ. ನಿನ್ನ ಹೆಜ್ಜೆಯ ಕುರುಹು ಕೂಡ ಮೂಡದು ಇಲ್ಲಿ ಕಾಲನಿಟ್ಟಲ್ಲಲ್ಲಿ. ನುಂಗೆ ಕಾದಿಹುದು ಬಾಯ್ತೆರೆದು ಪಾತಾಳದೊಲು ದುಂಡು ತೆಕ್ಕೆಯ ಹಾಕಿ ಕರಿನೀರ ಜಲಶೇಷ. ಕ್ಷಣ ಸ್ತಬ್ಧ, ಮರುಕ್ಷಣವೇ ವಿಕ್ಷುಬ್ಧಿ ಪ್ರಕ್ಷುಬ್ಧ. ಕಣ್ಣೀರ ಹೊಲವಯ್ಯ ಬರಿಯ ಉಪ್ಪಿನ ಹಳವು, ದುಡುಕದಿರು ಈ ಅಮಾನುಷ ವಿಫಲ ಸೀಮೆಯ ಸೇರಿ. ಇದರ ಬಾಳ್ ಬೇರೆ, ಗತಿ ಬೇರೆ, ತಾಳವೇ ಬೇರೆ, ಮೈ ಬೇರೆ, ಮನ ಬೇರೆ, ಅಂತರಂಗವೇ ಬೇರೆ. ಉಸಿರ ಮೇಲುಸಿರಿನಲ್ಲಿ ದಿಕ್ತಟಗಳಾಚೆಗೂ ಹಾಯುವ ಉರುಬೇ ಬೇರೆ, ಬಸಿರಲ್ಲಿ ತುಡಿವ ಬಲ ಬೇರೆ, ಛಲವೇ ಬೇರೆ. ಎದೆಯ ಬಯಲಲ್ಲಿ ಹಗಲಿರುಳು ತೆರೆಗಳ ನಟ್ಟಿ ತುರುಬಿ ಹುಯಿಲುವ ಗಾಳಿ, ಒಡಲ ಕಂದಕದಿ ಹೊಯ್ದಾಡುವ ಅಂಧಕಾರದಲ್ಲಿ ಯುಗ ಯುಗ ಜನಿತ ಹಿಂಸ್ರ ಭೀಕರ ಸೃಷ್ಟಿ. ತನ್ನ ತೋಷವನೋ ರೋಷವನೋ ಮಡಿಲೊಳಗಿಟ್ಟು ಯಾವ ಚಂದಕೋ ತೂಗಿ ನೂಗುವರು ದಿನರಾತ್ರಿ. ಹೋಗದಿರಯ್ಯೋ ಇದರ ನೀಲ ಏಕಾಂತವನ್ನು. ಈಚೆಯಿಂದಾಚೆಗೂ ಚಾಚಿ ಕುದಿಯುವುದಲ್ಲಿ ಮತ್ಸ್ಯಗಂಧಿತ ತಿಮಿತಿಮಿಂಗಲೋದರ ಮರಣ. Gangadhara Chittalaರ ನೀರು. ನಮಸ್ಕಾರ.